ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ನವಿರು ಮಮತೆಯಿಂದ ಮನವು ಬಿರಿದ ಮಲ್ಲಿಗೆ, ಮನವು ಬಿರಿದ ಮಲ್ಲಿಗೆ. ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ಮೊಗದಿ ಹೂನಗೆ. ನೋವು ನಲಿವು ನಮ್ಮೊಳಿರಲಿ ಕವಿದ ಮುಗಿಲು ಸರಿಯಲಿ, ಭಾವನೆಗಳ ಹೊನಲು ಹರಿದು ಜೀವ ಭಾವ ಬೆಳಗಲಿ, ಜೀವ ಭಾವ ಬೆಳಗಲಿ. ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ಮೊಗದಿ ಹೂನಗೆ. ಕಾಮನೆಗಳು ರೂಪು ಕೊಟ್ಟು ಮಮತೆಯಿಂದ ಬಂಧನ, ಪ್ರೇಮ ಸುದೆಯ ನೀಂಟಿ ಬೆಳೆದೆ ಸುಮದ ಹಗುರ ಮೈಮನ, ಸುಮದ ಹಗುರ ಮೈಮನ. ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ಮೊಗದಿ ಹೂನಗೆ. ಅಂಗಳದಲ್ಲಿ ಬೆಳಕು ಚೆಲ್ಲಿ ಆಗಮಿಸಿದ ಚಂದಿರ, ಕಂಗಳಲ್ಲಿ ತುಂಬಿಕೊಂಡ ರಾಗಭಾವ ಸುಂದರ, ರಾಗಭಾವ ಸುಂದರ. ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ಮೊಗದಿ ಹೂನಗೆ. ಕಾರಂಜಿ ಪುಟಿಯುತಿಹುದು ನೀರ ಝರಿಯ ತಾಳವು, ಹುರುಪನೀವ ಮಧುರ ಬಂಧ ಮೊರೆವ ಕಡಲ ರಭಸವು, ಮೊರೆವ ಕಡಲ ರಭಸವು. ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ಮೊಗದಿ ಹೂನಗೆ. ತೆರೆಯು ಇಳಿದು ಏರುತ್ತಿರಲಿ, ತೆರೆಯು ಇಳಿದು ಏರುತ್ತಿರಲಿ, ತೇರನೆಳೆದು ಪಯಣವು ಧರಣಿ ಎಂಬ ಕುಲುಮೆಯಲ್ಲಿ ಕರಗಿ ಬಿಡಲಿ ಕರ್ಮವು, ಕರಗಿ ಬಿಡಲಿ ಕರ್ಮವು. ಮನದ ಕದವ ತೆಗೆದೆ ಜಾಣೆ ನಿನ್ನ ಮೊಗದಿ ಹೂನಗೆ, ನಿನ್ನ ನವಿರು ಮಮತೆಯಿಂದ ಮನವು ಬಿರಿದ ಮಲ್ಲಿಗೆ, ಮನವು ಬಿರಿದ ಮಲ್ಲಿಗೆ. ನಿನ್ನ ಮೊಗದಿ ಹೂನಗೆ, ನಿನ್ನ ಮೊಗದಿ ಹೂನಗೆ.